ಆತ್ಮೀಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಕೌಂಟೆಂಟ್ ಹುದ್ದೆಗೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಇದೇ ತಿಂಗಳು 29ನೆಯ ತಾರೀಕಿನಂದು ಕಡ್ಡಾಯ ಕನ್ನಡ ಪರೀಕ್ಷೆ ಅನ್ನು ಈ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಿಗದಿಪಡಿಸಲಾಗಿದೆ. ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಸೂಚನೆಗಳು ಮತ್ತು ಅನುಸರಿಸಬೇಕಾದಂತಹ ಕೆಲವು ನಿಯಮಗಳನ್ನು ಈ ಒಂದು ಕೆಇಎದಿಂದ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಏನೇನು ನಿಯಮಗಳಿದ್ದಾವೆ, ಪರೀಕ್ಷೆಗೆ ಹಾಜರಾಗಬೇಕಾದ್ರೆ ಅಭ್ಯರ್ಥಿಯು ಯಾವ ಒಂದು ನಿಯಮಗಳನ್ನು ಪಾಲನೆ ಮಾಡಬೇಕು ಮತ್ತು ಡ್ರೆಸ್ ಕೋಡ್ ಯಾವ ರೀತಿಯಾಗಿರಬೇಕು ಅನ್ನೋದು ಇಲ್ಲಿ ಒಂದು ಕೊಟ್ಟಿದ್ದಾರೆ, ನೋಡೋಣ. ಮೊದಲನೇದಾಗಿ ಗ್ರಾಮಾಡಳಿತಾಧಿಕಾರಿ ಹುದ್ದೆಗೆ 29/9/2024ರಂದು ನಡೆಯುವ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ವಸ್ತ್ರ ಸಂಹಿತೆ ಹಾಗೂ ವಿಶೇಷ ಸೂಚನೆಗಳು ಅಂತ ಕೊಟ್ಟಿದ್ದಾರೆ. ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಅವರು ಕೊಟ್ಟಿದ್ದಾರೆ, ಬೇಕಾದ್ರೆ ನೋಡ್ಬೋದು ಎಲ್ಲರೂ. ನೋಡಿ, ಮೊದಲನೇದಾಗಿ ಪುರುಷ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆ ಅಂದರೆ ಪುರುಷರು, ಬಾಯ್ಸ್ ಯಾವ ರೀತಿಯಾದ ಒಂದು ಡ್ರೆಸ್ಸನ್ನು ಹಾಕಿಕೊಂಡು ಪರೀಕ್ಷೆಗೆ ಹಾಜರಾಗಬೇಕು ಅನ್ನೋದೊಂದು ಕೊಟ್ಟಿದ್ದಾರೆ. ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಅನುಮತಿಸಲಾಗುವುದಿಲ್ಲವಾದ್ದರಿಂದ ಪುರುಷ ಅಭ್ಯರ್ಥಿಗಳು ಅರ್ಧ ತೋಳಿನ ಶರ್ಟ್ಗಳನ್ನು ಧರಿಸುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಕಾಲರ್ ರಹಿತ ಶರ್ಟ್ ಧರಿಸಲು ಆದ್ಯತೆಯನ್ನು ನೀಡುವುದು. ಅಂದರೆ ಪೂರ್ತಿ ತೋಳಿರುವಂತಹ ಒಂದು ಶರ್ಟನ್ನು ಹಾಕಿಕೊಳ್ಳುವಂತಿಲ್ಲ. ಅಭ್ಯರ್ಥಿಯು ಅರ್ಧ ತೋಳಿನ ಒಂದು ಶರ್ಟನ್ನೇ ಪರೀಕ್ಷೆಗೆ ಅನುಮತಿಸಲಾಗಿದೆ. ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್, ಜೇಬುಗಳು ಇಲ್ಲದಿರುವ, ಕಮ್ಮಿ ಜೇಬುಗಳಿರುವ, ನೋಡಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇರುತ್ತೆ ಪ್ಯಾಂಟ್ ಅಂದಮೇಲೆ ಜೇಬು ಕಂಪಲ್ಸರಿ ಆಗಿರುತ್ತೆ, ಬಟ್ ಜೇಬುಗಳು ಕಮ್ಮಿ ಇರುವ ಪುರುಷ ಅಭ್ಯರ್ಥಿಗಳೇ ಆದ್ಯತೆಯ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮವನ್ನು ಜೀನ್ಸ್ ಪ್ಯಾಂಟ್ ಅನುಮತಿಸುವಂತಿಲ್ಲ. ಆಲ್ಮೋಸ್ಟ್ ಈಗಿನ ಜನ್ರೇಷನ್ ಎಲ್ಲರೂ ಜೀನ್ಸ್ ಪ್ಯಾಂಟು ಶರ್ಟನ್ನೇ ಭಾಳ ಯೂಸ್ ಮಾಡ್ತಿರೋದ್ರಿಂದ ಆ ಒಂದು ಸೂಚನೆಯನ್ನು ಇದರಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ನೋಡಿ, ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು. ಅಂದರೆ ಜಿಪ್ ಪ್ಯಾಕೆಟ್ಗಳು, ದೊಡ್ಡ ಬಟನ್ಗಳು ಮತ್ತು ವಿಸ್ತಾರವಾದ ಕಸೂತಿ ಇರುವ ಬಟ್ಟೆಗಳು ಇರಬಾರದು. ಪರೀಕ್ಷಾ ಹಾಲ್ ಒಳಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ, ಶೂಗಳನ್ನು ಯಾವುದೇ ರೀತಿಯಾಗಿ ಹಾಕಿಕೊಂಡು ಹೋಗುವಂತಿಲ್ಲ. ಅಭ್ಯರ್ಥಿಗಳು ಸ್ಯಾಂಡಲ್ ಅಥವಾ ತೆಳುವಾದ ಅಡಿಭಾಗ ಇರುವ ಚಪ್ಪಲಿಗಳನ್ನು ಧರಿಸುವುದು ಸೂಕ್ತ. ಸಿಂಪಲ್ ಆಗಿರುವಂಥ ಒಂದು ಚಪ್ಪಲಿಗಳನ್ನು, ಪಾದರಕ್ಷೆಗಳನ್ನು ಹಾಕಿಕೊಂಡು ಹೋಗುವಂಥದ್ದು. ಅಭ್ಯರ್ಥಿಗಳು ಕುತ್ತಿಗೆಯ ಸುತ್ತ ಯಾವುದೇ ಲೋಹದ ಆಭರಣಗಳನ್ನು ಧರಿಸುವುದು ಅಥವಾ ಕಿವಿಯೋಲೆಗಳು, ಉಂಗುರಗಳು ಹಾಗೂ ಕಡಗಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಲೋಹದ ವಸ್ತುಗಳು ಯಾವುದೇ ಆಗಿರ್ಬೋದು, ಕೊರಳಲ್ಲಿ ಚೈನ್ ಆಗಿರ್ಬೋದು, ಕೈಯಲ್ಲಿ ಬ್ರಾಸ್ಲೆಟ್ ಆಗಿರ್ಬೋದು, ಈ ಕಡೆ ಎಲೆಕ್ಟ್ರಾನಿಕ್ ವಾಚ್ ಆಗಿರ್ಬೋದು, ಯಾವುದೇ ಒಂದು ಲೋಹದ ವಸ್ತುಗಳನ್ನು ಅಭ್ಯರ್ಥಿಯು ಧರಿಸುವಂತಿಲ್ಲ. ಇದು ಪುರುಷ ಅಭ್ಯರ್ಥಿಗಳಿಗೆ, ಅಂದರೆ ಪರೀಕ್ಷೆ ಬರೆಯಲು ಬರುವಂತಹ ಎಲ್ಲ ಪುರುಷ ಅಭ್ಯರ್ಥಿಗಳಿಗೆ ಈ ರೀತಿಯ ಒಂದು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಮಹಿಳಾ ಅಭ್ಯರ್ಥಿಗಳ ವಸ್ತ್ರ ಸಂಹಿತೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್, ಮಹಿಳಾ ಅಭ್ಯರ್ಥಿಗಳು ವಿಸ್ತಾರವಾದ ಕಸೂತಿ, ಹೂಗಳು, ಬ್ರೂಚ್ಗಳು ಅಥವಾ ಬಟನ್ಗಳು ಹೊಂದಿರುವ ಬಟ್ಟೆಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ನೆಕ್ಸ್ಟ್, ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಬಟ್ಟೆಗಳನ್ನು, ಜೀನ್ಸ್ ಪ್ಯಾಂಟ್ ಧರಿಸಬಾರದು. ಅದರ ಬದಲಾಗಿ ಅರ್ಧ ತೋಳಿನ ಬಟ್ಟೆಗಳನ್ನು ಅವರಿಗೆ ಮುಜುಗರವಾಗದಂತೆ ಮತ್ತು ನಾವು ಉಲ್ಲೇಖಿಸಿರುವ ನಿಯಮದಂತೆ ಧರಿಸುವಂತೆ ನಿರ್ದೇಶಿಸಲಾಗಿದೆ. ನಾರ್ಮಲಾಗಿ ಕ್ಯಾಶುವಲ್ ಫಾರ್ಮಲ್ ಡ್ರೆಸ್ಗಳನ್ನು ಹಾಕ್ಕೊಳ್ಳಿಕ್ಕೆ ಅದೊಂದು ಸೂಚನೆ ಕೊಟ್ಟಿದ್ದಾರೆ. ಎತ್ತರವಾದ ಹಿಮ್ಮಡಿಯ ಶೂಗಳನ್ನು, ಚಪ್ಪಲಿಗಳನ್ನು ಮತ್ತು ದಪ್ಪವಾದ ಅಡಿಭಾಗ ಹೊಂದಿದ್ದ ಶೂಗಳನ್ನಾಗಲಿ ಚಪ್ಪಲಿಗಳನ್ನಾಗಲಿ ಧರಿಸಬಾರದು. ಅಂದರೆ ಶೂ ಟೈಪ್ ಇರುವಂಥವು, ಎತ್ತರವಾದಂಥ ಒಂದು ಚಪ್ಪಲಿಗಳನ್ನು ಧರಿಸುವಂತಿಲ್ಲ. ತೆಳುವಾದ ಅಡಿಭಾಗ ಹೊಂದಿರುವ ಚಪ್ಪಲಿಗಳು ಧರಿಸುವುದು ಕಡ್ಡಾಯ ಅಂತೇಳಿ ಕೊಟ್ಟಿದ್ದಾರೆ ಇಲ್ಲಿ. ಮಹಿಳಾ ಅಭ್ಯರ್ಥಿಗಳು ಯಾವುದೇ ರೀತಿಯ ಲೋಹದ ಆಭರಣಗಳನ್ನು ಧರಿಸುವಂತಿಲ್ಲ. ಸೇಮ್ ಪುರುಷರಿಗೆ ಯಾವ ರೀತಿ ಒಂದು ಇದು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಮಹಿಳೆಯರಿಗೂ ಸಹ ಒಂದು ಸೂಚನೆಗಳನ್ನು, ಡ್ರೆಸ್ ಕೋಡನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ನಿಷೇಧಿತ ವಸ್ತುಗಳ ಪಟ್ಟಿ. ಯಾವ್ಯಾವ ವಸ್ತುಗಳನ್ನು ಪರೀಕ್ಷಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಬಾರದು, ಅಂದರೆ ರಿಜೆಕ್ಟೆಡ್ ಒಂದು ಎಕ್ವಿಪ್ಮೆಂಟ್ಸ್. ಡ್ರೆಸ್ ಕೋಡನ್ನು ಅನುಸರಿಸುವುದರ ಜೊತೆಗೆ ಕೆಳಗೆ ಪಟ್ಟಿ ಮಾಡಲಾದ ಪರೀಕ್ಷಾ ಕೇಂದ್ರಕ್ಕೆ ಯಾವುದೇ ನಿಷೇಧಿತ ವಸ್ತುಗಳನ್ನು ತೆಗೆದುಕೊಂಡು ಹೋಗದಂತೆ ಅಭ್ಯರ್ಥಿಗಳು ಖಚಿತಪಡಿಸಿಕೊಳ್ಳಬೇಕು. ಎಲೆಕ್ಟ್ರಾನಿಕ್ ವಸ್ತುಗಳಾಗಿರ್ಬೋದು, ಮೊಬೈಲ್ ಫೋನ್ಗಳು, ಪೆನ್ ಡ್ರೈವ್ಗಳು, ಇಯರ್ಫೋನ್ಗಳು, ಮೈಕ್ರೋಫೋನ್ಗಳು, ಬ್ಲೂಟೂತ್ ಸಾಧನಗಳು ಮತ್ತು ಕೈಗಡಿಯಾರಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ಅನುಮತಿಸಲಾಗುವುದಿಲ್ಲ. ತಿನ್ನಬಹುದಾದ ಪದಾರ್ಥಗಳನ್ನು ಪರೀಕ್ಷಾ ಕೊಠಡಿಯೊಳಗೆ ತರುವುದನ್ನು ಹಾಗೂ ತಿನ್ನುವುದನ್ನು ನಿಷೇಧಿಸಲಾಗಿದೆ. ಕುಡಿಯುವ ನೀರಿನ ಬಾಟಲಿಗೂ ಸಹ ಅನುಮತಿ ಇರುವುದಿಲ್ಲ. ಯಾವುದೇ ರೀತಿಯಾಗಿ ಒಂದು ಕುಡಿಯುವ ನೀರಿನ ಬಾಟಲಿಯನ್ನು ಸಹ ನಾವು ತೆಗೆದುಕೊಂಡು ಹೋಗುವಂತಿಲ್ಲ. ನೀರನ್ನು ಅಲ್ಲೇ ಪರೀಕ್ಷಾ ಕೇಂದ್ರದಲ್ಲಿ ನಮಗೆ ಕೊಡ್ತಾರೆ. ಪರೀಕ್ಷಾ ಕೇಂದ್ರದಲ್ಲಿಯೇ ಕುಡಿಯುವ ನೀರಿಗೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಕೊಟ್ಟಿದ್ದಾರೆ ನೋಡಿ, ಕ್ಲಿಯರಾಗಿ ಕೊಟ್ಟಿದ್ದಾರೆ. ಪೆನ್ಸಿಲ್, ಪೇಪರ್, ಎರೇಸರ್ ಪರೀಕ್ಷಾ ಕೇಂದ್ರದೊಳಗೆ ತರುವಂತಿಲ್ಲ. ಪೆನ್ಸಿಲ್ ಆಗಿರ್ಬೋದು, ಪೇಪರು, ರಫ್ ಪೇಪರು, ನಮಗೆ ರಫ್ ವರ್ಕ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಖಾಲಿ ಪೇಪರನ್ನು ಕೊಡ್ತಾರೆ. ಪರೀಕ್ಷಾ ಕೇಂದ್ರದೊಳಗೆ ಅನುಮತಿಸುವಂತಿಲ್ಲ. ತಲೆಯ ಮೇಲೆ ಟೋಪಿ, ಹ್ಯಾಟ್ ಧರಿಸಬಾರದು. ಕ್ಯಾಪನ್ನು ಹಾಕೊಳ್ಳುವಂತಿಲ್ಲ. ಯಾವುದೇ ರೀತಿಯ ಮಾಸ್ಕನ್ನು ಧರಿಸುವಂತಿಲ್ಲ. ಮುಖಕ್ಕೆ ಮಾಸ್ಕನ್ನು ಸಹ ಧರಿಸುವಂತಿಲ್ಲ. ಪರೀಕ್ಷೆಯ ದಿನದಂದು ಈ ಕೆಳಗಿನ ವಸ್ತುಗಳನ್ನು ಮಾತ್ರ ತರಲು ಅನುಮತಿಸಲಾಗಿದೆ. ಪರೀಕ್ಷೆಯ ದಿನದಂದು ಯಾವ್ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು, ಇಲ್ಲಿವರೆಗೆ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಾರದು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದರು. ನೆಕ್ಸ್ಟು ಪರೀಕ್ಷಾ ಕೇಂದ್ರಕ್ಕೆ ಯಾವ ಯಾವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನು ನೋಡಬೇಕು. ಪ್ರವೇಶ ಪತ್ರವನ್ನು ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ ತರಬೇಕಂದ್ರೆ ಹಾಲ್ ಟಿಕೆಟ್ ಕೊಟ್ಟಿರೋ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಅಭ್ಯರ್ಥಿಗಳು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ಹಾಲ್ ಟಿಕೆಟನ್ನು ತೆಗೆದುಕೊಂಡು ಹೋಗಬೇಕು. ಸರ್ಕಾರದಿಂದ ಮಾನ್ಯತೆ ಪಡೆದ ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸು, ಚುನಾವಣಾ ಗುರುತಿನ ಚೀಟಿ, ಈ ರೀತಿಯಾಗಿ ಸರ್ಕಾರದಿಂದ ಮಾನ್ಯತೆ ಪಡೆದ ಯಾವುದೇ ಒಂದು ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗುವುದು ಕಡ್ಡಾಯವಾಗಿರುತ್ತದೆ. ನೋಡಿ, ನೆಕ್ಸ್ಟ್ ಪರೀಕ್ಷೆಯ ಕೊನೆಯ ಬೆಲ್ ಆಗುವವರೆಗೂ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗಲು ಅನುಮತಿ ಇರುವುದಿಲ್ಲ. ನೋಡಿ, ಪರೀಕ್ಷೆ ಮುಗಿಯುವವರೆಗೂ ಅಂದರೆ ಮಧ್ಯದಲ್ಲಿ ಅಭ್ಯರ್ಥಿಯು ಹೊರಗಡೆ ಹೋಗುವಂತಿಲ್ಲ. ಈ ರೀತಿಯ ಎಲ್ಲ ಒಂದು ಸೂಚನೆಗಳನ್ನು ದಯವಿಟ್ಟು ಈ ಒಂದು ನೋಟಿಸನ್ನು ಕರೆಕ್ಟಾಗಿ ನೀವು ಓದಿಕೊಂಡು ಎಲ್ಲ ಸೂಚನೆಗಳನ್ನು ಪಾಲಿಸಿ ಪರೀಕ್ಷೆಯಲ್ಲಿ ಹಾಜರಾಗಿ ಮತ್ತು ಪರೀಕ್ಷೆಯನ್ನು ಬರೆದು ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಎಂದು ಹಾರೈಸುತ್ತೆ. ಧನ್ಯವಾದಗಳು. ಹಾಗೆ ಅಭ್ಯರ್ಥಿಗಳಿಗೆ ಒಂದು ಪರೀಕ್ಷೆಯ ವೇಳಾಪಟ್ಟಿ, ಡೇಟು 29/9/2024 ಭಾನುವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12:30ರವರೆಗೆ ಸಮಯವನ್ನು ನಿಗದಿಪಡಿಸಿದ್ದಾರೆ. ಆ ಒಂದು 10:30ರಿಂದ 12:30ರ ಸಮಯದೊಳಗೆ 7 ರೀತಿಯ ಒಂದು ಬೆಲ್ಲನ್ನು ಸೂಚನೆಗಳನ್ನು ನಿಮಗೆ ಕೊಡ್ತಿದ್ದಾರೆ ಅವರು. ಯಾವ ಬೆಲ್ಲನ್ನು ಹೊಡೆದಾಗ ಯಾವ ಒಂದು ನಿಯಮವನ್ನು ಪಾಲಿಸಬೇಕು ಅನ್ನೋದು ಈ ಒಂದು ನೋಟಿಸಲ್ಲಿ ಕೊಟ್ಟಿದ್ದಾರೆ. ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆ ಪತ್ರಿಕೆಯ ಹೆಸರು, ಮೊದಲನೇದಾಗಿ ದಿನಾಂಕ ಕೊಟ್ಟಿದ್ದಾರೆ, ಸಮಯ ಕೊಟ್ಟಿದ್ದಾರೆ, ಪತ್ರಿಕೆಯ ಹೆಸರು ಕೊಟ್ಟಿದ್ದಾರೆ, ಅಂಕಗಳು, ಆ ಒಂದು ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳು ಬರ್ತವೆ ಮತ್ತು ಪ್ರಶ್ನೆಗಳು ಎಷ್ಟು ಇರ್ತವೆ. ಇಲ್ಲಿ ನೋಡಿ, 100 ಪ್ರಶ್ನೆಗಳಿಗೆ 150 ಅಂಕಗಳು, ಅಂದರೆ ಪ್ರತಿಯೊಂದು ಪ್ರಶ್ನೆಗೂ 1.5 ಅಂಕ. ಅದರಲ್ಲಿ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ ಕ್ಲಿಯರಾಗಿ, ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ ಅಂತೇಳಿ ಕೊಟ್ಟಿದ್ದಾರೆ ಅವರು. ನೋಡಿ, ಬೆಲ್ ಯಾವ ರೀತಿ ಅಂದರೆ, ಮೊದಲನೇದಾಗಿ 10 ಗಂಟೆಗೆ ಪ್ರವೇಶ ಪತ್ರವನ್ನು ಮತ್ತು ಗುರುತಿನ ಚೀಟಿಯನ್ನು ತೋರಿಸಿದರೆ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಕೊಠಡಿಯನ್ನು ಪ್ರವೇಶಿಸಿ ನಿಗದಿತ ಆಸನದಲ್ಲಿ ಕುಳಿತುಕೊಳ್ಳಲು ಅವಕಾಶ ಕಲ್ಪಿಸ್ತಾರೆ. ಹಾಲ್ ಟಿಕೆಟ್ ಮತ್ತು ID ಕಾರ್ಡನ್ನು ತೋರಿಸಿದರೆ ಅಭ್ಯರ್ಥಿಗಳನ್ನು ಒಳಗೆ ಕೂಡಿಸ್ತಾರೆ. ನೆಕ್ಸ್ಟು ಅಭ್ಯರ್ಥಿಗಳಿಗೆ ಪ್ರವೇಶ ಪತ್ರದಲ್ಲಿ ಭಾವಚಿತ್ರ ಮತ್ತು ID ಕಾರ್ಡ್ನಲ್ಲಿರುವಂಥ ಒಂದು ಭಾವಚಿತ್ರ ಎರಡು ಒಂದೇನಾ ಅಥವಾ ಅಂತ ಕೊಠಡಿಯ ಒಂದು ಮೇಲ್ವಿಚಾರಕರು, ರೂಮ್ ಸೂಪರ್ವೈಸರ್ ಅವರನ್ನು ವೆರಿಫೈ ಮಾಡ್ತಾರೆ, ಇವರೇ ಕ್ಯಾಂಡಿಡೇಟ್ ಅಂತ ಹೇಳಿ.
OMR ಉತ್ತರ ಪತ್ರಿಕೆಗಳನ್ನು ಕೊಡ್ತಾರೆ. ಈ ಒಂದು 10 ಗಂಟೆ ಒಂದು ಮೊದಲನೇ ಬೆಲ್ ಆದಾಗ ಅಭ್ಯರ್ಥಿಗಳು ತಮ್ಮ ಒಂದು OMR ಶೀಟ್ನಲ್ಲಿ ನೋಂದಣಿ ಸಂಖ್ಯೆಯನ್ನು ಬರೆದು ಅಲ್ಲಿ ಕೊಟ್ಟಿರುವಂತಹ ಒಂದು ವೃತ್ತಗಳಲ್ಲಿ ಬಾಲ್ ಪಾಯಿಂಟ್ ಪೆನ್ನಿಂದ ಗುರುತಿಸಬೇಕು. ನೆಕ್ಸ್ಟ್ ಎರಡನೇ ಬೆಲ್ ಆದಾಗ 10:20ಕ್ಕೆ ಒಂದು ಮುಖ್ಯ ಪರೀಕ್ಷಾ ಅಧೀಕ್ಷಕರು ಏನು ಮಾಡ್ತಾರೆ, ಪ್ರಶ್ನೆ ಪತ್ರಿಕೆಯ ಒಂದು ಲಕೋಟೆಗಳನ್ನು ತಂದು ಎಲ್ಲ ರೂಮ್ಗಳಿಗೆ, ಅಂದರೆ ರೂಮ್ ಕೊಠಡಿ ಮೇಲ್ವಿಚಾರಕರಿಗೆ ತಂದು ಸೀಲ್ ಆಗಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತಂದು ಕೊಡ್ತಾರೆ. ನೆಕ್ಸ್ಟ್ ಆ ಲಕೋಟೆಯಲ್ಲಿ ಇಡಲಾಗಿರುತ್ತದೆ. ಲಕೋಟೆಯನ್ನು ಒಡೆದಿರುವುದಿಲ್ಲ. ನಂತರ ಲಕೋಟೆಯ ಮೇಲೆ ಹಾಜರಿರುವ ಯಾರಾದರೂ ಇಬ್ಬರು ಅಭ್ಯರ್ಥಿಗಳನ್ನು ಸಹಿ ಪಡೆದುಕೊಂಡು ಆ ಲಕೋಟೆಯನ್ನು ಓಪನ್ ಮಾಡ್ತಾರೆ. 10:25ಕ್ಕೆ ಕೊಠಡಿ ಮೇಲ್ವಿಚಾರಕರು ಸೀಲ್ ಮಾಡಿರುವ ಪ್ರಶ್ನೆ ಪತ್ರಿಕೆಯ ಲಕೋಟೆಯನ್ನು ತೆರೆದು ನಂತರ ಕೊಠಡಿಯಲ್ಲಿರುವ ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸೂಕ್ತ ರೀತಿಯಲ್ಲಿ ವಿತರಿಸುತ್ತಾರೆ. ಅಲ್ಲಿ ಅಭ್ಯರ್ಥಿಗಳು ಇಲ್ಲಿ ಮೊದಲನೇದಾಗಿ ಒಂದು ಪ್ರಶ್ನೆ ಪತ್ರಿಕೆಯ ಕೋಡು, OMRನ ಕೋಡು ಎರಡೂ ಒಂದೇ ಆಗಿದೆಯಾ ಇಲ್ಲ ಅಂತೇಳಿ ನೋಡ್ಕೊಳ್ಬೇಕು. ನೋಡ್ಕೊಂಡ ನಂತರ ಕೊಠಡಿ ಮೇಲ್ವಿಚಾರಕರು ಹೇಳುವವರೆಗೆ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯರ್ಥಿಯು ಓಪನ್ ಮಾಡುವಂತಿಲ್ಲ. ನೋಡಿ, ಮೂರನೇ ಬೆಲ್ 10:30ಕ್ಕೆ ಬೆಲ್ ಆದ ನಂತರ OMR ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸಲು ಅವಕಾಶವನ್ನು ಕೊಠಡಿ ಮೇಲ್ವಿಚಾರಕರು, ರೂಮ್ ಸೂಪರ್ವೈಸರ್ ಅವರು ಸ್ಟಾರ್ಟ್ ಮಾಡಿ ಆನ್ಸರ್ ಮಾಡೋಕ್ಕಂದಾಗ ನೀವು ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡಿ ಒಂದೊಂದಾಗಿ ಓದ್ಕೊಂಡು ಆನ್ಸರನ್ನು ಮಾಡಬೇಕಾಗುತ್ತೆ. ಒಂದು 10 ಗಂಟೆ 30 ನಿಮಿಷಕ್ಕೆ ಏನು ಬೆಲ್ ಆಗುತ್ತೆ, ಮೂರನೇ ಬೆಲ್. ಈ ಬೆಲ್ ಆದ ನಂತರ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಲು ಅಥವಾ ಒಳಗಡೆ ಬರಲಿಕ್ಕೆ ಮತ್ತು ಹೊರಗಡೆ ಹೋಗಲು ಯಾವುದೇ ರೀತಿಯ ಒಂದು ಅವಕಾಶವನ್ನು ಮಾಡಿಕೊಡಲಾಗುವುದಿಲ್ಲ. ನಾಲ್ಕನೇ ಬೆಲ್ ಬಂತು 11:30 ನಿಮಿಷಕ್ಕೆ ಒಂದು ನಾಲ್ಕನೇ ಬೆಲ್ ಆಗುತ್ತೆ. ಇದು ಮೊದಲನೇ ಒಂದು ಎಚ್ಚರಿಕೆ, ಅಟೆನ್ಷನ್ ಕೊಡ್ತಾರೆ. ನಾನು 1 ಗಂಟೆಯ ಅವಧಿಯನ್ನು ಮುಕ್ತಾಯವಾಗಿದೆ ಅಂತ ಒಂದು ಬೆಲ್ಲನ್ನು ಕೊಡ್ತಾರೆ. ಐದನೇ ಬೆಲ್ಲು 12 ಗಂಟೆಗೆ, ಇದು ಎರಡನೆಯ ಎಚ್ಚರಿಕೆಯ ಬೆಲ್. ಪರೀಕ್ಷೆ ಮುಗಿಯಲು 30 ನಿಮಿಷಗಳು ಬಾಕಿ ಉಳಿದಿದೆ ಎಂದು ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಆರನೇ ಬೆಲ್, ಇದು ಕೊನೆಯ ಎಚ್ಚರಿಕೆ ಬೆಲ್. ಕೊಠಡಿ ಮೇಲ್ವಿಚಾರಕರು ಅಭ್ಯರ್ಥಿಗಳಿಗೆ ಪರೀಕ್ಷೆ ಮುಗಿಯಲು ಕೇವಲ 5 ನಿಮಿಷಗಳು ಬಾಕಿ ಉಳಿದಿವೆ ಎಂದು ತಿಳಿಸುತ್ತಾರೆ. ನೆಕ್ಸ್ಟು ಏಳನೇ ಬೆಲ್ಲು, ಲಾಸ್ಟ್ ಬೆಲ್, ಇದು 12:30 ನಿಮಿಷಕ್ಕೆ ಪರೀಕ್ಷೆ ಮುಕ್ತಾಯವಾಯಿತು ಎಂಬ ಒಂದು ಸೂಚನೆಯನ್ನು ಅಥವಾ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಒಂದು ಬೆಲ್ಲನ್ನು ಕೊಡ್ತಾರೆ. ನೆಕ್ಸ್ಟು ಈ ಬೆಲ್ ಆದ ತಕ್ಷಣ ಕೊಠಡಿ ಮೇಲ್ವಿಚಾರಕರು ಎಲ್ಲ ಒಂದು ಅಭ್ಯರ್ಥಿಗಳ OMR ಪತ್ರಿಕೆ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸುವುದನ್ನು ನಿಲ್ಲಿಸಿದ್ದಾರೆ ಎಂದು ಖಾತ್ರಿಪಡಿಸಿಕೊಳ್ಳಬೇಕು. ಎಲ್ಲರೂ ನೀವು ಟಿಕ್ ಮಾಡೋದನ್ನು ಸ್ಟಾಪ್ ಮಾಡಿದ್ದಾರೆ ಆಯಿತು ಅಂತ ಕನ್ಫರ್ಮ್ ಮಾಡಿಕೊಳ್ಬೇಕು. ನೆಕ್ಸ್ಟು OMR ಉತ್ತರ ಪತ್ರಿಕೆಗಳನ್ನು ಪಡಿತಾರೆ ಕೊಠಡಿಯ ಮೇಲ್ವಿಚಾರಕರು. ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಯಿಂದ ಹೊರ ಹೋಗುವುದಕ್ಕೆ ಮೊದಲು OMR ಉತ್ತರ ಪತ್ರಿಕೆಯನ್ನು ಅಭ್ಯರ್ಥಿಗಳಿಂದ ಪಡೆಯಲಾಗಿದೆ ಎಂದು ಖಾತ್ರಿಪಡಿಸಿಕೊಳ್ಳಬೇಕು.
ನಾವು OMR ಶೀಟನ್ನು ಕರೆಕ್ಟಾಗಿ ಕೊಟ್ಟಿದ್ದೀವಿ, ಅವರ ಸೀರಿಯಲ್ ಪ್ರಕಾರ ತೊಗೊಂಡಿದ್ದಾರೆ ಅಂತ ನಾವು ನೋಡ್ಕೊ, ಅವ್ರು ಕರೆಕ್ಟಾಗಿ ತೊಗೊಂಡಿರ್ತಾರೆ, ಅದನ್ನು ನಾವು ಇನ್ನೊಮ್ಮೆ ವೆರಿಫೈ ಮಾಡ್ಕೊಳ್ಬೇಕು. ಕೊಠಡಿ ಮೇಲ್ವಿಚಾರಕರು OMR ಉತ್ತರ ಪತ್ರಿಕೆಯನ್ನು ಮೇಲ್ಭಾಗದ ಹಾಳೆಯನ್ನು ಕಚೇರಿ ಪ್ರತಿ ನಿಧಾನವಾಗಿ ತೆಗೆದು ತಮ್ಮೊಡನೆ ಇಟ್ಕೊಳ್ಬೇಕು. ಮತ್ತು ಒಂದು ಜಿರಾಕ್ಸ್ ಕಾಪಿ ಏನಿರುತ್ತೆ ಕೆಳಗಡೆ ಇರೋದು, ಆ ಜಿರಾಕ್ಸ್ ಕಾಪಿನ ಅಭ್ಯರ್ಥಿಗಳಿಗೆ ಹಿಂತಿರುಗಿಸಿ ಕೊಡ್ತಾರೆ. ಈ ರೀತಿಯಾದ ಒಂದು ಸೂಚನೆಗಳನ್ನು ಒಂದು KEA ಪರೀಕ್ಷಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ವೆಬ್ಸೈಟ್ನಲ್ಲಿ ಕೊಟ್ಟಿದ್ದಾರೆ. ಎಲ್ಲ ಸೂಚನೆಗಳನ್ನು ಕರೆಕ್ಟಾಗಿ ಓದಿಕೊಂಡು ತಿಳ್ಕೊಂಡ ನಂತರ ಅಭ್ಯರ್ಥಿಗಳು ಯಾವುದೇ ಒಂದು ವಸ್ತುಗಳನ್ನು ಮರೆಯದೆ, ಹಾಲ್ ಟಿಕೆಟು ಅಥವಾ ID card ಆಗಿರ್ಬೋದು, ಒಂದು ವೇಳೆ ಹಾಲ್ ಟಿಕೆಟ್ನಲ್ಲಿ ಫೋಟೋ ಏನಾದರೂ ಬಂದಿರಲಿಲ್ಲ ಅಂತಂದರೆ ಆ ಒಂದು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಬೇಕು ಜೊತೆಯಲ್ಲಿ, ಇಲ್ಲಾಂದರೆ ವಾಪಸ್ ಕಳಿಸ್ತಾರೆ. ಈ ರೀತಿಯಾದ ಎಲ್ಲ ಒಂದು ವಿವರಗಳನ್ನು ಕರೆಕ್ಟಾಗಿ ನೀವು ನೋಡಿಕೊಂಡು ಮತ್ತು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡುತ್ತಿದ್ದೇನೆ. ಆ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ ತಮ್ಮ ಒಂದು ರಿಜಿಸ್ಟರ್ ನಂಬರನ್ನು ಹಾಕಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ಪರೀಕ್ಷೆಗೆ ಹಾಜರಾಗಬೇಕು. ಈ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯಾದ ಒಂದು ಇಂಟ್ರೆಸ್ಟಿಂಗ್ ಒಂದು ಅಪ್ಡೇಟ್ಗಳಿಗಾಗಿ ಎಲ್ಲ ಪರೀಕ್ಷೆಗಳು, ಉದ್ಯೋಗದ ಮಾಹಿತಿಗಳನ್ನು ನಾವು ನೀಡುತ್ತೇವೆ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿದರೆ ನಿಮಗೆ ನಾವು ಮಾಡುವಂಥ ಒಂದು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮುಖಾಂತರ ನಿಮಗೆ ವಾಟ್ಸಪ್ನಲ್ಲಿಯೂ ಕಳಿಸ್ತೀವಿ ಮತ್ತು ಯೂಟ್ಯೂಬ್ ನೋಟಿಫಿಕೇಷನಲ್ಲೂ ನಿಮಗೆ ಶೋ ಆಗುತ್ತೆ. ಆ ಒಂದು ನೋಟಿಫಿಕೇಷನನ್ನು ನೋಡಿ ನೀವು ನಮ್ಮ ಒಂದು ವಿಡಿಯೋಗಳನ್ನು ನೋಡಬಹುದಾಗಿದೆ. ಧನ್ಯವಾದಗಳು ಸ್ನೇಹಿತರೆ.